ನಮಸ್ಕಾರ, Vartha Bharati top twenty ನ್ಯೂಸ್ಗೆ ಸ್ವಾಗತ. ಇವತ್ತಿನ ಪ್ರಮುಖ ಸುದ್ದಿಗಳ ಹೈಲೈಟ್ಸ್ ನಿಮಗಾಗಿ ಇಲ್ಲಿವೆ.
ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡಲು ರಾಜ್ಯಪಾಲ ಗೆಹ್ಲೋಟ್ ನಿರಾಕರಣೆ. ಕೇಂದ್ರ ಸರ್ಕಾರದ ವಿರುದ್ಧ ನಿರ್ಣಯ ಕೈಗೊಳ್ಳೋದಾದರೆ ರಾಜ್ಯಪಾಲರು ಭಾಗವಹಿಸುವ ಬಗ್ಗೆ ಅನುಮಾನ ಎಂದ ಲೋಕಭವನದ ಅಧಿಕಾರಿಗಳು. ಲ್ಯಾಬ್ಗೆ ಅಂತ ಹೋದ ಯುವತಿಯ ಮೃತದೇಹ ಕೊಲೆಯಾದ ಸ್ಥಿತಿಯಲ್ಲಿ ಪತ್ತೆ. ಪ್ಯಾರಾಮೆಡಿಕಲ್ ಶಿಕ್ಷಣ ಮುಗಿಸಿ ಉದ್ಯೋಗದ ಹುಡುಕಾಟದಲ್ಲಿದ್ದ ಝಾಕಿಯಾ ಮೃತ ಯುವತಿ. ಧಾರವಾಡದ ಮನಸೂರು ಎಂಬಲ್ಲಿ ಘಟನೆ. ರಾಜ್ಯದಲ್ಲಿ ಮಲ ಹೊರುವ ಪದ್ಧತಿ ಜೀವಂತ. ಹಾವೇರಿಯ ಹಾನಗಲ್ ತಾಲೂಕಿನ ಕೂಸನೂರಿನಲ್ಲಿ ಇಬ್ಬರು ಕಾರ್ಮಿಕರನ್ನ ಶೌಚಗುಂಡಿಗಿಳಿಸಿ ಸ್ವಚ್ಛತೆ. ಇಬ್ಬರ ವಿರುದ್ಧ ಪ್ರಕರಣ ದಾಖಲು. ಗದಗದ ಲಕ್ಕುಂಡಿಯಲ್ಲಿ ಉತ್ಖನನ. ಶಿಲಾಯುಗದ ಬೂದು ಬಣ್ಣದ ಮಡಿಕೆ ಮತ್ತು ಜಿನ ಚಿತ್ರವಿರುವ ಕಲ್ಲಿನ ಪೀಠ ಪತ್ತೆ. ಅಸ್ಸಾಂ ಹಿಂಸಾಚಾರ. ಕೋಕ್ರಜಾರ್ನ ಸೂಕ್ಷ್ಮ ಸ್ಥಳಗಳಲ್ಲಿ ಸೇನೆ ನಿಯೋಜನೆ. ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಎಂದ ಅಧಿಕಾರಿಗಳು. ಭಾರತೀಯ ವಾಯುಪಡೆಯ ತರಬೇತಿ ವಿಮಾನ ಪತನ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕೊಳಕ್ಕೆ ಅಪ್ಪಳಿಸಿ ಪತನಗೊಂಡ ವಿಮಾನ. ಗುರುವಾರದಿಂದ ವಿಧಾನಮಂಡಲದ ಜಂಟಿ ಅಧಿವೇಶನ ಆರಂಭ. ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ಸದನದಲ್ಲಿ ಚರ್ಚೆಗೆ ಅವಕಾಶ ನೀಡುವಂತೆ ಬಿಜೆಪಿ ಒತ್ತಾಯ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರಿಗೆ ಪತ್ರ ಬರೆದ ಛಲವಾದಿ ನಾರಾಯಣಸ್ವಾಮಿ. ಚಾಮರಾಜನಗರದ ಮಲೆಮಹದೇಶ್ವರ ದೇವಸ್ಥಾನಕ್ಕೆ ತೆರಳುತ್ತಾ ಇದ್ದ ವ್ಯಕ್ತಿ ಮೇಲೆ ಚಿರತೆ ದಾಳಿ, ಭಕ್ತ ಸಾವು, ಪಾದಯಾತ್ರೆ ಸ್ಥಗಿತ. ಉಡುಪಿ ಪರ್ಯಾಯ ಮೆರವಣಿಗೆಗೆ ಚಾಲನೆ ನೀಡುವ ವೇಳೆ ಕೇಸರಿ ಧ್ವಜ ಪ್ರದರ್ಶಿಸಿದ್ದ ಪ್ರಕರಣ. ಯಾವುದೇ ರಾಜಕೀಯ ಉದ್ದೇಶವಿರಲಿಲ್ಲ ಎಂದ ಜಿಲ್ಲಾಧಿಕಾರಿ. ಕ್ರಮಕ್ಕೆ ಕಾಂಗ್ರೆಸ್ ಒತ್ತಾಯ, ಬಿಜೆಪಿ ಕಿಡಿ. ಟ್ರಂಪ್ ಪ್ರಯಾಣಿಸ್ತಾ ಇದ್ದ ಏರ್ ಫೋರ್ಸ್ ಒನ್ನಲ್ಲಿ ತಾಂತ್ರಿಕ ಸಮಸ್ಯೆ. ವಾಷಿಂಗ್ಟನ್ಗೆ ಮರಳಿದ ವಿಮಾನ. ಟೇಕಾಫ್ ಆದ ಕೆಲ ಕಾಲದ ಬಳಿಕ ಆರಿಹೋದ ಪ್ರೆಸ್ ಕ್ಯಾಬಿನ್ನ ದೀಪಗಳು. ಗ್ರಾಮೀಣ ಭಾಗಗಳ ಪರ್ಯಾಯ ಇಂಧನಕ್ಕಾಗಿ ಜೈವಿಕ ಇಂಧನ ನೀತಿ ಶೀಘ್ರದಲ್ಲೇ ಜಾರಿಗೆ ಕ್ರಮ, ಸಚಿವ ಪ್ರಿಯಾಂಕ್ ಹೇಳಿಕೆ. ಫೆಬ್ರವರಿ ಹತ್ತರ ಒಳಗೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಸಾಧ್ಯತೆ, ಸಚಿವ ಶಿವರಾಜ್ ತಂಗಡಗಿ ಮಾಹಿತಿ. ಈ ವರದಿಯಿಂದ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನ ಗುರುತಿಸಿ ಸರ್ಕಾರದ ಯೋಜನೆ ತಲುಪಿಸೋಕೆ ಸಾಧ್ಯವಾಗಲಿದೆ ಎಂದ ಸಚಿವ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಚುನಾವಣೆ, ಬಿಜೆಪಿಯಿಂದ ಚುನಾವಣಾ ಉಸ್ತುವಾರಿಗಳ ನೇಮಕ, ಆದೇಶ ಹೊರಡಿಸಿದ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅರುಣ್ ಸಿಂಗ್. ಅಶ್ಲೀಲ ವಿಡಿಯೋ ಪ್ರಕರಣ, ರಾಮಚಂದ್ರ ರಾವ್ ವಿರುದ್ಧ ಮಾನಹಾನಿಕರ ಸುದ್ದಿ ಬಿತ್ತರಿಸದಂತೆ ಪ್ರತಿಬಂಧಕಾದೇಶ. ಬೆಂಗಳೂರಿನ ಇಪ್ಪತ್ತೈದನೇ ಹೆಚ್ಚುವರಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯದ ತಾತ್ಕಾಲಿಕ ಪ್ರತಿಬಂಧಕಾದೇಶ. ಹದಿನೈದು ಸಾವಿರದ ಗಡಿ ದಾಟಿದ ಚಿನ್ನ ಒಂದೇ ದಿನದಲ್ಲಿ ಐದು ಸಾವಿರದ ಇಪ್ಪತ್ತು ರೂಪಾಯಿ ಏರಿಕೆ. ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ ಮತ್ತು ದುರ್ಬಲ ಅಮೆರಿಕನ್ ಡಾಲರ್ ಬೆಲೆ ಏರಿಕೆಗೆ ಕಾರಣ ಶಂಕೆ. ಉತ್ತರ ಪ್ರದೇಶದ ಸಂಭಲ್ ಗುಂಡಿನ ದಾಳಿ ಪ್ರಕರಣ, ಪೊಲೀಸರ ವಿರುದ್ಧ ಎಫ್ಐಆರ್ಗೆ ಆದೇಶಿಸಿದ್ದ ಜಡ್ಜ್ ವರ್ಗಾವಣೆ. Chief judicial magistrate Vibhanshu Sudhir ವರ್ಗಾವಣೆ. ಮಹಾರಾಷ್ಟ್ರದಲ್ಲಿ ಮೇಯರ್ ಪಟ್ಟಕ್ಕಾಗಿ ರಾಜ್ ಠಾಕ್ರೆಯ ಎಂಎನ್ಎಸ್ ಜೊತೆ ಶಿಂದೆ ಶಿವಸೇನೆ ಮೈತ್ರಿ. ಕಲ್ಯಾಣ್ ಡೊಂಬಿವಿಲಿಯಲ್ಲಿ ಬಿಜೆಪಿಯ ಮೇಯರ್ ಕನಸು ಭಗ್ನ. ಬಿಜೆಪಿಯನ್ನ ಮೇಯರ್ ಹುದ್ದೆಯಿಂದ ಹೊರಗಿಡುವಲ್ಲಿ ಯಶಸ್ವಿ.
ಒಡಿಶಾದಲ್ಲಿ ಪಾದ್ರಿಯ ಮೇಲೆ ಗುಂಪು ಹಲ್ಲೆ, ಸಗಣಿ ತಿನ್ನಿಸಿ ಜೈ ಶ್ರೀರಾಮ್ ಹೇಳುವಂತೆ ಒತ್ತಾಯ. ಜನವರಿ ನಾಲ್ಕರಂದು ನಡೆದ ಘಟನೆ. ತಮಿಳುನಾಡಿನ ಮದುರೈನ ಎಲ್ಐಸಿ ಕಚೇರಿಯಲ್ಲಿನ ಬೆಂಕಿ ಪ್ರಕರಣಕ್ಕೆ ತಿರುವು. ದಾಖಲೆ ಅಕ್ರಮ ಮುಚ್ಚಿ ಹಾಕೋಕೆ ವ್ಯವಸ್ಥಾಪಕಿಯ ಕೊಲೆ ಅಂತ ಬಹಿರಂಗ. ಘಟನೆಯಲ್ಲಿ ಮೃತಪಟ್ಟಿದ್ದ ಹಿರಿಯ ಶಾಖಾ ವ್ಯವಸ್ಥಾಪಕಿ ಐವತ್ತೈದು ವರ್ಷದ ಕಲ್ಯಾಣ ನಂ ಘಟನೆಯಲ್ಲಿ ಮೃತಪಟ್ಟಿದ್ದ ಹಿರಿಯ ಶಾಖಾ ವ್ಯವಸ್ಥಾಪಕಿ ಐವತ್ತೈದು ವರ್ಷದ ಕಲ್ಯಾಣಿ ನಂಬಿ. ಸನಾತನ ಧರ್ಮ ಕುರಿತು ಉದಯನಿಧಿ ಹೇಳಿಕೆಗಳು ದ್ವೇಷ ಭಾಷಣಕ್ಕೆ ಸಮ, ಮದ್ರಾಸ್ ಹೈಕೋರ್ಟ್ ಹೇಳಿಕೆ.